ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಕುಟುಂಬದ ಸದಸ್ಯರುಗಳ ಭಾವಚಿತ್ರ ಅಥವಾ ಫೋಟೋಗಳನ್ನು ಹಾಕ್ತಿರ್ತೀರಿ. ಈ ಕುಟುಂಬದ ಸದಸ್ಯರ ಭಾವಚಿತ್ರಗಳನ್ನು ಹಾಕುವ ಸಂದರ್ಭದಲ್ಲಿ ಅಥವಾ ಒಟ್ಟು ಸದಸ್ಯರ ಭಾವಚಿತ್ರವನ್ನು ಅಳವಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲರ ಭಾವಚಿತ್ರದ ಮುಖಗಳು ನಗುವಿನ ಮುಖದ ರೀತಿಯಲ್ಲಿದ್ದರೆ ಬಹಳ ಉತ್ತಮ. ಒಂದು ವೇಳೆ ಒಬ್ಬರಿಗೊಬ್ಬರಿಗೂ ನಗುಮುಖ ಇಲ್ದಲೇ ಇದ್ದರೆ ಅಥವಾ ಮುಖದಲ್ಲಿ ಕೋಪದ ವಾತಾವರಣದ ಚಿತ್ರಪಟಗಳಿದ್ದರೆ ಆ ಮನೆಯಲ್ಲಿ ಅನ್ಯೋನ್ಯತೆ ಇರೋದಿಲ್ಲ. ಒಟ್ಟು ಸದಸ್ಯರ ಏನಾದರೂ ನಿಮ್ಮ ಮನೇಲಿ ಪ್ರೋಗ್ರಾಮ್ ಆಗೋ ಸಂದರ್ಭದಲ್ಲಿ, ಮದುವೆ ಕಾರ್ಯ ಆಗಿರ್ಬೋದು, ಗೃಹ ಪ್ರವೇಶದ ಕಾರ್ಯ ಆಗಿರ್ಬೋದು, ಇನ್ನಿತರ ಕಾರ್ಯಕ್ರಮಗಳಾಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಟ್ಟು ಸದಸ್ಯರ ಚಿತ್ರಪಟಗಳನ್ನು ತೆಗೆಸುವ ಸಂದರ್ಭದಲ್ಲಿ ಎಲ್ಲರ ಮುಖದಲ್ಲೂ ನಗುಮುಖ ಇದ್ದರೆ ಬಹಳ ಉತ್ತಮ. ಇನ್ನು ಅತಿ ಮುಖ್ಯವಾಗಿ ಆ ಮನೆಯ ಯಜಮಾನರು ಅಥವಾ ಯಜಮಾನಿಯರು ಯಾರಿರ್ತಾರೋ ಅವರು ಸ್ಮೈಲಿಂಗ್ ಫೇಸ್ನಲ್ಲಿ ಇದ್ದರೆ ಅಥವಾ ನಗುಮುಖದ ಚಿತ್ರಪಟಗಳನ್ನು ಸದಸ್ಯರೊಡನೆ ಕೂಡಿ ತೆಗೆಸ್ಕೊಂಡಿದ್ರೆ ಅಂತಹ ಚಿತ್ರಪಟವನ್ನು ನಿಮ್ಮ ಮನೆಯ ನೈಋತ್ಯ ಭಾಗದಲ್ಲಿ ಹಾಕೋದ್ರಿಂದ ಆ ಮನೆಯಲ್ಲಿ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಜಾಸ್ತಿ ಬರುತ್ತೆ ಅಂತೇಳಿ ಫೆಂಗ್ ಶುಯಿ ಹೇಳುತ್ತೆ. ಹಾಗೆ ಆ ಮನೆಯಲ್ಲಿ ವಿಶೇಷವಾಗಿ ನಿಮಗೆ ಅಂತಲೇ ಅಂದ್ಕೊಳ್ಳಿ, ಯಾರು ಹೆಲ್ಪ್ ಮಾಡಿರ್ತಾರೆ ಅಥವಾ ಸಲಹೆ ಮಾರ್ಗದರ್ಶನಗಳನ್ನು ನೀಡಿರ್ತಾರೆ, ಅಂಥವರ ಚಿತ್ರಪಟಗಳನ್ನು ಹಾಕಬೇಕು ಅಂತ ಅಭಿಲಾಷೆ ಇದ್ದಲ್ಲಿ ಅದನ್ನು ಈಶಾನ್ಯ ದಿಕ್ಕಿನ ಗೋಡೆಯಲ್ಲಿ ಹಾಕಬೇಕು ಅಂತೇಳಿ ಫೆಂಗ್ ಶುಯಿ ಹೇಳುತ್ತೆ. ಇದರಿಂದ ಇನ್ನಷ್ಟು ನಿಮಗೆ ಸಹಾಯ ಸಹಕಾರ ಸಿಗುತ್ತೆ ಅಂತಕ್ಕಂಥದ್ದಾಗಿ ತಿಳಿಸಿರ್ತಾರೆ. ಹಾಗೆ ಮನೆಗಳಲ್ಲಿ ಪುಟಾಣಿ ಮಕ್ಕಳು ಅಂದರೆ ಎಲ್ಲರಿಗೂ ಇಷ್ಟ.
ಇಂಥ ಪುಟಾಣಿ ಮಕ್ಕಳ ನಗುಮುಖದ ಚಿತ್ರಗಳನ್ನು ಹಾಕ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವಾಗಲೂ ಈ ಮಕ್ಕಳು ನಗುಮುಖದಲ್ಲಿ ಇರುವಂತೆ ಚಿತ್ರಗಳನ್ನು ತೆಗೆಸ್ಬಿಟ್ಟು ಅದನ್ನು ಸಹ ಈಶಾನ್ಯ ಭಾಗದಲ್ಲಿ ಹಾಕೋದ್ರಿಂದ ಈ ಮಕ್ಕಳ ಮುಂದಿನ ಎಜುಕೇಷನ್ಗೆ ಅಥವಾ ಎಲ್ಲ ರೀತಿಯಲ್ಲೂ ಈ ಮಕ್ಕಳಿಗೆ ಪ್ರೋತ್ಸಾಹ ಸಿಗುತ್ತೆ, ಸಹಕಾರ ಸಿಗುತ್ತೆ ಅಂತೇಳಿ ವಿಚಾರಗಳನ್ನು ತಿಳಿಸಿದ್ದಾರೆ. ಈ ಈಶಾನ್ಯ ಸ್ಥಾನ ಮಕ್ಕಳಿಗೆ ಸಂಬಂಧಪಟ್ಟ ಸ್ಥಾನ ಆಗಿರ್ತದೆ. ಈ ಈಶಾನ್ಯ ದಿಕ್ಕಿನಲ್ಲಿ ಗುರು ಇರೋದ್ರಿಂದ ಮಕ್ಕಳಿಗೆ ಒಳ್ಳೆಯ ಗುರುಗಳ ಮಾರ್ಗದರ್ಶನ ಸಿಗುತ್ತೆ. ಗುರುಗಳು ಯಾವ ರೀತಿ ಸಲಹೆ ಮಾಡ್ತಾರೋ ಆ ರೀತಿ ಮಕ್ಕಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ಒಳ್ಳೆಯ ಎಜುಕೇಷನ್ ಓದಿದ್ದು ತಲೆಗೆ ಹೋಗ್ತತೆ. ಆದ್ದರಿಂದ ಈ ದಿಕ್ಕಿಗೆ ಹೆಚ್ಚಿನ ಮಹತ್ವ ಕೊಡೋದು ತುಂಬ ಉತ್ತಮ. ಒಂದು ವೇಳೆ ಬೇರೆ ದಿಕ್ಕುಗಳಲ್ಲಿ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಮಕ್ಕಳನ್ನು ಹಾಕಿದರೆ, ಮಕ್ಕಳ ಚಿತ್ರಪಟಗಳನ್ನು ಹಾಕಿದರೆ ನೆಗೆಟಿವ್ ಎನರ್ಜಿ ಬರ್ತದೆ. ಈ ದಿಕ್ಕಿನ ಅಧಿಪತಿ ಶನಿ ಭಗವಾನರಾಗೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಿಧಾನ ಆಗುತ್ತೆ, ಅಭಿವೃದ್ಧಿಯೂ ನಿಧಾನ ಆಗುತ್ತೆ. ಓದಿದಂಥ ವಿಚಾರಗಳು ಬೇಗ ಮನಸ್ಸಿಗೆ ತಾಗೋದಿಲ್ಲ. 2-3 ಸಲ ಓದಿದ್ರೂ ಸಹ ಶ್ರಮ ಜಾಸ್ತಿ, ಫಲ ಕಮ್ಮಿ ಅನ್ನೋ ಹಾಗೆ ಇರ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗೆ ಹೆಚ್ಚಿನ ಗಾಳಿ ಬೆಳಕು ಬರುವಂತೆ ಎಲ್ಲ ಕೊಠಡಿಗಳಿಗೂ ದೊಡ್ಡದಾದಂಥ ಕಿಟಕಿಗಳನ್ನು ಅಳವಡಿಸಿಕೊಳ್ಳೋದು ಭಾಳ ಸೂಕ್ತ. ಹಾಗೆ ಈಶಾನ್ಯ ಭಾಗದಲ್ಲಿ ನಿಮಗೆ ಬೇರೆ ಯಾರಾದರೂ ಹೆಲ್ಪ್ ಮಾಡಿರ್ತಾರೆ ಅಥವಾ ಅಧಿಕಾರಿಗಳಾಗಿರ್ತಾರೆ, ನಿಮ್ಮ ಆಫೀಸ್ ಕಚೇರಿ ಆಗಿರ್ಬೋದು, ಅಲ್ಲಿ ನಿಮ್ಮನ್ನು ಅನ್ಯೋನ್ಯವಾಗಿ ನಿಮ್ಮ ಮೇಲಧಿಕಾರಿ ನೋಡ್ತಾ ಇದ್ದರೂ ಸಹ ಆ ಈಶಾನ್ಯ ಭಾಗದಲ್ಲಿ ಅವರೊಟ್ಟಿಗೆ ಇರ್ತಕ್ಕಂಥ ಚಿತ್ರಪಟಗಳನ್ನು ಹಾಕಿಕೊಂಡಾಗ ನಿಮಗೆ ಅವರಿಂದ ಮತ್ತಷ್ಟು ಅನುಕೂಲಗಳಾಗುತ್ತೆ ಅಂತೇಳಿ ತಿಳಿಸಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.